ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರಗೂರಿನಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ವತಿಯಿಂದ ಸಮುದಾಯ ಆರೋಗ್ಯ ಕೇಂದ್ರದ ಸಹಯೋಗದೊಂದಿಗೆ ಆಶಾ ಕಿರಣ ದೃಷ್ಟಿ ಕೇಂದ್ರ ಉದ್ಘಾಟನೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಧಿಕಾ ಶ್ರೀನಾಥ್ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ವೀರೇಶ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಭಾಗ್ಯಲಕ್ಷ್ಮಿ, ವೈದ್ಯ ಅಧಿಕಾರಿಗಳಾದ ಡಾಕ್ಟರ್ ಸುಜಾತ, ನೇತ್ರಾಧಿಕಾರಿ ಗಿರೀಶ್, ಕಚೇರಿಯ ಅಧೀಕ್ಷಕರಾದ ವಿಜಯ್ ರಾಘವ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಡಾಕ್ಟರ್ ರವಿಕುಮಾರ್ ಸರ್ ಅವರು ಆಗಮಿಸಿದ್ದಾರೆ.
ರಾಜ್ಯ ಸರ್ಕಾರ ಆಶಾಕಿರಣ ದೃಷ್ಟಿ ಕೇಂದ್ರವನ್ನು ಪ್ರತಿ ಹೋಬಳಿ ಮಟ್ಟದಲ್ಲಿ, ಪ್ರತಿ ತಾಲೂಕು ಮಟ್ಟದಲ್ಲಿ ಒಂದು ಆಶಾಕಿರಣ ದೃಷ್ಟಿ ಕೇಂದ್ರವನ್ನು ತೆಗಿಬೇಕು ಅನ್ನೋ ದೂರದೃಷ್ಟಿಯಿಂದ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿನಲ್ಲಿ ಉದ್ಘಾಟನೆ ಮಾಡಿದ್ರು. ಅವರ ಮಾಡಿದ ನಂತರ ಉಳಿದ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಈ ಆಶಾಕಿರಣ ದೃಷ್ಟಿ ಕೇಂದ್ರಗಳಿವೆ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಘನ ಸರ್ಕಾರ ಆದೇಶ ಇತ್ತು. ಸೊ ಹಾಗಾಗಿ ಇವತ್ತು ಚಿಕ್ಕದಾಗಿ ಚೊಕ್ಕವಾಗಿ ಈ ಒಂದು ಸ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಇದು ಆಶಾಕಿರಣ ದೃಷ್ಟಿ ಕೇಂದ್ರ ಏನು ಅಂತ ನೀವು ನಿಮ್ಮಲ್ಲೇ ಇರ್ಬೋದು. ಈಗಾಗಲೇ ನಾವು ನಲವತ್ತು ವರ್ಷ ಮೇಲ್ಪಟ್ಟಂಥ ಎಲ್ಲರಿಗೂ ನಾವು ಉಚಿತವಾಗಿ ಕಣ್ಣು ಓದೋಕ್ಕಾಗದೇ ಇರೋಂಥದ್ದು ಅಂಥವ್ರಿಗೆ ನಾವು ಪರೀಕ್ಷೆ ಮಾಡಿ ಅವ್ರಿಗೆ ಉಚಿತವಾಗಿ ಕನ್ನಡಕವನ್ನು ನೀಡುವಂಥದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಬರುತ್ತೆ. ಮತ್ತು ಕ್ಯಾಟ್ರಾಕ್ಟ್ ಸರ್ಜರಿ, ಯಾರಿಗೆ ಕಣ್ಣಿನ ಪೊರೆ ಬೆಳೀತದೆ ಅಂಥವ್ರಿಗೆ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಿ ಸರ್ಜರಿ ಮಾಡುವಂಥದ್ದು, ಉಚಿತವಾಗಿ ಕನ್ನಡಕ ನೀಡುವಂಥದ್ದು, ಮತ್ತು ರೀಡಿಂಗ್ ಗ್ಲಾಸ್ಗಳನ್ನು ಕೊಡುವಂಥದ್ದು ಇಷ್ಟು ದೃಷ್ಟಿ ಕೇಂದ್ರದಿಂದ ಬರ್ತದೆ. ಈಗ ನಮ್ಮ ಸರಗೂರಿನಲ್ಲಿ ಮತ್ತು ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಇವತ್ತು ಸುಮಾರು ನಾ ಸಾವಿರದ ನಾನ್ನೂರ ಎಪ್ಪತ್ತು ಕನ್ನಡಕಗಳನ್ನು ಸರ ರಾಜ್ಯ ಸರ್ಕಾರ ನೀಡಿತ್ತು. ಸೊ ಅದರಲ್ಲಿ ನಾವೀಗ ಸಾವಿರದ ತೊಂಬತ್ತೆರಡು ಕನ್ನಡಕಗಳನ್ನ ಆಲ್ರೆಡಿ ವಿತರಣೆ ಮಾಡಿದ್ದೀವಿ. ಇನ್ನು ಹಾಗೆ ನಾವು ಕ್ಯಾಟ್ರಾಕ್ಟ್ ನಾವು ಇನ್ನೂರ ಎಪ್ಪತ್ತ್ಮೂರು ಜನ ಗುರುತಿಸಿದ್ವಿ. ಅದರಲ್ಲಿ ಇನ್ನೂರೊಂದು ಜನಕ್ಕೆ ಫ್ರೀಯಾಗಿ ಸರ್ಜರಿನ ಮಾಡಿದ್ದೀವಿ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಏನು ಆಶಾಕಿರಣ ದೃಷ್ಟಿ ಕೇಂದ್ರ ಇದೆ, ಇದಿನ್ನೂ ಚೆನ್ನಾಗಾಗಲಿ, ಇದು ಬಂದಂಥ ಬಡ ರೋಗಿಗಳಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ಆಗಲಿ, ಅವರಿಗೆ ಕನ್ನಡಕದ ಅವಶ್ಯಕತೆ ಇದ್ದರೆ ಕನ್ನಡಕದ ಅವಸ್ಥೆಯನ್ನು ನೀಡುವಂಥದ್ದು ಇದು ಆಗಲಿ. ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ, ಇದು ತುಂಬ ಅವಶ್ಯಕತೆ ಇರುವಂಥ ಕಾರ್ಯಕ್ರಮ ಇದು. ಇದು.